ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಮೋಗನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನರೇಗಾ ಕೂಲಿ ಕಾರ್ಮಿಕರ ಮತದಾನ ಜಾಗೃತಿ ಹಾಗೂ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶಶಿಧರ್ ಕುರೇರ್ ಹಾಗೂ ಯೋಜನಾ ನಿರ್ದೇಶಕ ಶಶಿಕಾಂತ್ ಶಿವಪುರೆ, ಕಾರ್ಯನಿರ್ವಾಹಕ ಅಧಿಕಾರಿ ತಾರಾ ಎನ್ ಸಸಿಗೆ ನೀರುಣಿಸೋದ್ರ ಮುಖೇನ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಈ ವೇಳೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶಶಿಧರ್ ಕುರೇರ ಕೂಲಿ ಕಾರ್ಮಿಕರಿಗೆ ಕಡ್ಡಾಯವಾಗಿ ಮತದಾನ ಮಾಡುವಂತೆ ಮತದಾನ ಜಾಗೃತಿ ಮೂಡಿಸಿದ್ದಾರೆ. ಬಳಿಕ ಮಾತನಾಡಿದ ಯೋಜನಾ ನಿರ್ದೇಶಕ ಶಶಿಕಾಂತ್ ಶಿವಪುರೆ, ಕೂಲಿ ಕಾರ್ಮಿಕರಿಗೆ ಮತದಾನ ಅರಿವು ಮೂಡಿಸಿದ್ದಾರೆ. ಬಳಿಕ ಮತದಾನ ಜಾಗೃತಿ ಕುರಿತು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಬಹುಮಾನ ವಿತರಿಸಲಾಗಿದೆ. ಬಳಿಕ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೂಲಿ ಕಾರ್ಮಿಕರಿಗೆ ಮತದಾನದ ಪ್ರತಿಜ್ಞಾವಿಧಿಯನ್ನ ಬೋಧಿಸಿದರು. ಬಳಿಕ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಕೂಲಿ ಕಾರ್ಮಿಕರಿಗೆ ಬಿಪಿ, ಶುಗರ್ ಸೇರಿ ಹಲವು ತಪಾಸಣೆಯನ್ನ ಸಿಬ್ಬಂದಿಗಳು ನಡೆಸಿದರು. ಈ ಸಂದರ್ಭದಲ್ಲಿ ಸಹಾಯಕ ನಿರ್ದೇಶಕ ಮಹಂತೇಶ್ ಕೋಟಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮುತ್ತಪ್ಪ ಚಲ್ವಾದಿ, ತಾಂತ್ರಿಕ ಸಂಯೋಜಕ ನವೀನ್ ಹಂಚಾಟೆ, ಐಇಸಿ ಸಂಯೋಜಕ ಬಸವರಾಜ ಕುಪ್ಪದ, ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕ ಕೃಷ್ಣಾಜಿ ಪವಾರ್, ತಾಂತ್ರಿಕ ಸಹಾಯಕ ಪ್ರದೀಪ್, ಆರೋಗ್ಯ ಇಲಾಖೆ ಸಿಬ್ಬಂದಿ ವರ್ಗ, ಅಕೌಂಟೆಂಟ್ ಅಲಾಭಕ್ಷ ಯಡಹಳ್ಳಿ, ಬಿಲ್ ಕಲೆಕ್ಟರ್ ಅವರು ಬಿಎಫ್ಟಿ ರಾಜು ವಾಲಿಕರ್, ಬ್ರಹ್ಮಲಿಂಗೇಶ್ ಅಂತರಗೊಂಡ, ಹುಲ್ಲಮ್ಮ ವಡ್ಡರ್, ಕಾಯಕ ಮಿತ್ರ ಜಯಶ್ರೀ ಮಾದರ, ಸ್ವಸಹಾಯ ಸಂಘದ ಸದಸ್ಯರು, ಆಶಾ ಕಾರ್ಯಕರ್ತೆಯರು, ಕಾಯಕ ಬಂಧುಗಳು ಉಪಸ್ಥಿತರಿದ್ದರು.
ಮತ್ತು ಮುಖ್ಯವಾಗಿ ನಾವು ಇಲ್ಲಿ ಬಂದಿರುವಂತ ಮುಖ್ಯವಾಗಿರುವಂತ ಉದ್ದೇಶ ಪ್ರಜಾಪ್ರಭುತ್ವದ ನಾಂದಿಯನ್ನ ಹಾಡುವಂತಹ 7ನೇ ತಾರೀಕಿಗೆ ನಮ್ಮಲ್ಲಿ ಚುನಾವಣೆ ಬರ್ತಾ ಇದೆ. ಆ ಒಂದು ಚುನಾವಣೆಗೆ ತಾವೆಲ್ಲರೂ ಕೂಡ ತಪ್ಪದೆ ಮತದಾನವನ್ನ ಮಾಡಬೇಕು ಹಾಗೂ ಆ ಒಂದು ನಿಟ್ಟಿನಲ್ಲಿ ದೇಶದ ಭದ್ರ ಭವಿಷ್ಯವನ್ನ ಇಲ್ಲಿ ರೂಪಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನ ತಮ್ಮಲ್ಲೇನೆ ತಾವು ಕೆಲಸ ಮಾಡುವಂತಹ ಪ್ರದೇಶದಲ್ಲಿನೇ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಬಾಗಲಕೋಟೆ ಜಿಲ್ಲಾದ್ಯಂತ ಕೂಡ ಈ ತರನಾಗಿರುವಂತಹ ಹಲವಾರು ಕಾರ್ಯಕ್ರಮಗಳನ್ನು ನಾವಿಲ್ಲಿ ಹಮ್ಮಿಕೊಂಡು ಪ್ರತಿಯೊಬ್ಬ ನಾಗರಿಕರು ಕೂಡ 100% ಮತದಾನ ಮಾಡಬೇಕು, ಮತಗಟ್ಟೆಗೆ ಹೋಗಿ ತಾವೆಲ್ಲರೂ ಮತದಾನವನ್ನ ಚಲಾಯಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ, ಎಲ್ರಿಗೂ ತಿಳುವಳಿಕೆ ನೀಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಹಲವಾರು ಮಟ್ಟದಲ್ಲಿ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಒಂದು ನಿರ್ದೇಶನದಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ಎಲ್ರಿಗೂ ನಮಸ್ಕಾರ.
ನಮಸ್ಕಾರ ಸರ್.
ಬಹಳ ಬಿಸಿಲಾಗಿದೆ, ಇವ್ರೇನ್ ಬಂದು ಭಾಷಣ ಮಾಡಕತ್ರು ಅಂತ ಅನ್ಕೋಬೇಡ್ರಿ. ಸೊ ನಿಮಗೆ ಎಲ್ಲ ಬಹಳ ಬೆಳಗ್ಗಿಂದ ಕೆಲಸ ಮಾಡ್ತಾ ಇದ್ದೀರಿ, ಬಹಳ ದಿವಸದಿಂದ ಈ ನರೇಗಾ ಯೋಜನೆಯಡಿಯಲ್ಲಿ ತಾವೆಲ್ಲ ತೊಡಗಿಸ್ಕೊಂಡಿದ್ದೀರಿ. ಮೊದಲಿಗೆ ನಮ್ಮ ಒಂದು ಕರೆಗೆ ಹೋಗೊಟ್ಟು ನಿಮ್ಮ ಕೆಲಸದ ಜೊತೆ ಜೊತೆಯಲ್ಲಿ ಸೌಂಡ್ ಬರ್ತಾ ಇಲ್ಲ.
ನಮ್ದು ಸ್ಟಾರ್ಟಿಂಗ್ ಸ್ವಲ್ಪ ಸ್ಲೋ ಇರ್ತದೆ, ಆಮೇಲೆ ಏರ್ತದೆ ಮೇಲೆ. ಕೇಳಿಸ್ತಾ ಇದೆ ಈಗ? ಅಜ್ಜ ಕೈ ಮಾಡು. ಹಾ, ಸೊ ಮೊದ್ಲಿಗೆನ ಜೋರಾಗಿಂದ ಶುರು ಮಾಡೋಣ ಅಂತ ಅನ್ಕೋತೀನಿ. ನೀವೆಲ್ಲ ಕೆಲಸದ ಜೊತೆಗೆ ನಮ್ಮ ಆ ಒಂದು ಕೆಲಸದ ಭಾಗವಾಗಿ ನಾವು ಮತದಾನದ ಬಗ್ಗೆನೂ ತಿಳಿಸ್ಕೊಡ್ಬೇಕಂತ ಬಹಳ ದಿನಗಳಿಂದ ನಾವು ಎಲ್ಲ ಕಡೆ ಎಲ್ಲ ಭಾಗಗಳಲ್ಲಿನೂ ಈ ಒಂದು ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ಪ್ರತಿ ಚುನಾವಣೆಯಲ್ಲೂ ಸಹ ನಮ್ಮ ಎಲ್ಲ ಕಾರ್ಮಿಕ ಬಂಧುಗಳಿಗೆ, ನಮ್ಮ ತಾಯಂದಿರಿಗೆ ಎಲ್ಲೆಲ್ಲಿ ಇರ್ತಾರೆ, ನಿಮ್ಮ ಮನೆ ಮನೆಗೆ, ಪ್ರತಿಯೊಂದು ಮನೆ ಮನೆಗೆ ನಮಗೆ ಭೇಟಿ ಕೊಡ್ಲಿಕ್ಕೆ ಕಷ್ಟ ಆಗ್ತದೆ, ಸಾಧ್ಯ ಆಗ್ಲಿಕ್ಕಿಲ್ಲ. ಹೆಚ್ಚಿನದಾಗಿ ನೋಡಿ, ಈಗ 500 1000 ಜನ ಬಂದಿದ್ದೀರಿ. ಇಲ್ಲೇ ಒಂದು 10 ನಿಮಿಷ ನಾವೇ ಇಲ್ಲಿ ಬಂದು ನಿಮಗೆ ತಿಳಿಸಿ ಹೇಳಿ ನಿಮ್ಮ ಮಾಹಿತಿಯನ್ನು ಕೊಡೋದ್ರಿಂದ ಖಂಡಿತವಾಗಿಯೂ ಈ ಮತದಾನದ ಬಗ್ಗೆ ಹೆಚ್ಚಿನದಾಗಿ ತಮಗೆ ಮಾಹಿತಿ ಬರ್ತದೆ, ನಿಮ್ಮ ಜವಾಬ್ದಾರಿ ಅರ್ಥ ಆಗ್ತದೆ ಅನ್ನೋದು ಒಂದು ಉದ್ದೇಶಕ್ಕೋಸ್ಕರ ನಾವು ಬಂದು ಇಲ್ಲಿ ಇವತ್ತು ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಈಗಾಗಲೇ ನಮ್ಮ ಪ್ರಾಜೆಕ್ಟ್ ಡೈರೆಕ್ಟರ್ ಅವರು ಹೇಳಿದಾಗೆ ಬಹಳ ವಿಶೇಷತೆ, ಬಹಳ ಪ್ರಾಮುಖ್ಯತೆ ಇದೆ. ಮತದಾನ ಅಂದ ತಕ್ಷಣ ನಾವು ನೀವೆಲ್ಲರೂ ಮೊದಲಿಗೆ ಬೆಳಗ್ಗೆ ಎದ್ದ ತಕ್ಷಣ ಯಾವ ಥರ ನಾವು ನಮ್ಮ ಊಟ ಉಪಚಾರ, ನೀರು ಕುಡಿತೀವಿ, ಊಟ ಮಾಡ್ತೀವಿ. ಸೊ ಬೇಸಿಕ್ ಅಂದ್ರೆ ನಾವು ಏನು ದಿನಂಪ್ರತಿ ನಾವು ಚಟುವಟಿಕೆ ಮಾಡ್ತೀವಿ, ಆ ರೀತಿ ಚುನಾವಣೆ ಬಂದಾಗ ಎಲ್ಲ ಕೆಲಸದ ಜೊತೆಗೆ ಎಲ್ಲ ಕೆಲಸದಕ್ಕಿಂತ ಮೊದಲನೇ ಆದ್ಯತೆ, ಮೊದಲು ನಾವು ಮಾಡಬೇಕಾಗಿದ್ದ ಕೆಲಸ ಎಲೆಕ್ಷನ್ಗೆ ಹೋಗಿ ಓಟ್ ಹಾಕ್ಬೇಕು. ನಾವು ಯಾವ ಪಕ್ಷದ ಪರವಾಗಿ ಇಲ್ಲಿ ಬಂದಿಲ್ಲ, ನಾವು ಚುನಾವಣಾ ಆಯೋಗದ ಪರವಾಗಿ ಬಂದಿದ್ದೀವಿ. ಚುನಾವಣಾ ಆಯೋಗದವರು ನಮಗೆ ಎಲ್ಲರಲ್ಲಿ ಜಾಗೃತಿ ಮೂಡಿಸ್ಬೇಕಂತ ಹೇಳ್ಕೊಟ್ಟಿದ್ದಾರೆ. ಸೊ ನಮಗೆ ಬಂದಿದ್ದು, ನಾನು ವಿಶೇಷವಾಗಿ ನಿಮಗೆಲ್ಲ ಇಲ್ಲಿ ಏನು ನಮ್ಮ ಮೂಗ್ನೂರು ಗ್ರಾಮ ಪಂಚಾಯತಿ ಮತ್ತು ಸುತ್ತಮುತ್ತಲಂತಕ್ಕಂಥ ಗ್ರಾಮದವ್ರು ಬಂದಂಥ ಎಲ್ಲ ನಮ್ಮ ಎಲ್ಲ ಹಿರಿಯರು, ನಮ್ಮೆಲ್ಲ ತಾಯಂದಿರು ಏನಿದೆ ತಾವೆಲ್ಲ ಇದ್ದೀರಿ. ಮೊದಲಿಗೆ ನಾನು ನಿಮಗೆ ಕಳೆದ ಎಲೆಕ್ಷನ್ದು ನನ್ನ ಮಾಹಿತಿಯನ್ನು ತೆಗೆದುಕೊಂಡಿದ್ದೀನಿ. ಭಾಳ ಹೆಚ್ಚಿನದಾಗಿ ಇಲ್ಲಿ ಮತದಾನ ಆಗಿದೆ. ಆ ಒಂದು ನಿಟ್ಟಿನಲ್ಲಿ ತಮಗೆಲ್ಲ ಅಭಿನಂದನೆಗಳು. ನಿಮಗೆ ನಮ್ಮ ಚುನಾವಣಾ ಆಯೋಗದ ಪರವಾಗಿ ನಿಮಗೆಲ್ಲ ಅಭಿನಂದನೆ ಸಲ್ಲಿಸ್ತೀನಿ. ಇಲ್ಲಿ ನಮಗೆ ಹೆಚ್ಚಿನದಾಗಿ ಮತದಾನ ತಾವೆಲ್ಲ ಅರ್ಥ ಮಾಡ್ಕೋತೀರಿ, ಅವತ್ತು ಹೋಗ್ತೀರಿ, ಸ್ವಲ್ಪ ಕಷ್ಟ ಆದರೂ ಕ್ಯೂ ದೊಡ್ಡದಿದ್ರು ಸಾಲಿದ್ರು ಅಲ್ಲಿ ನಿಂತ್ಕೋತೀರಿ, ನಿಮ್ಮ ಸಾಲಿನ ನಿಮ್ಮ ಸರ್ತಿ ಬಂದಾಗ ಹೋಗ್ತೀರಿ, ಓಟ್ ಹಾಕ್ತೀರಿ, ಬರ್ತೀರಿ, ಹೆಚ್ಚಿನದಾಗಿ ಮಾಡ್ತೀರಿ. ಆದರೆ ಸ್ವಲ್ಪ ಜನ ಅಲ್ಲಿ ಏನಾದರೂ ಅನಾನುಕೂಲ ಇದ್ದೋ ಅಥವಾ ಅವ್ರದ್ದು ಆದ ವೈಯಕ್ತಿಕ ವಿಚಾರಗಳಲ್ಲಿ ಅವ್ರು ಹೋಗಿ ಓಟ್ ಹಾಕ್ಲಿಕ್ಕಿಲ್ಲ. ನಮಗೆ ಸಮಸ್ಯೆ ಇರೋದು ನಗರ ಸಮಸ್ಯೆಗಳು, ನಗರ ಸ್ಥಳೀಯ ಸಮಸ್ಯೆಗಳಲ್ಲಿ ಎಲ್ಲೆಲ್ಲಿ ದೊಡ್ಡ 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 ಪಟ್ಟಣ ಇದಾವ ಅಲ್ಲಿ ಜನ ಹೋಗಿ ಓಟ್ ಹಾಕೋದು ಆಗ್ತಾ ಇಲ್ಲ. ಈಗ ನಿನ್ನೆ ವೋಟಿಂಗ್ ಆಗಿದೆ ನಮ್ಮ ಬೇರೆ ಕಡೆ, ಗೊತ್ತಿದೆಯಾ ನಿಮ್ಗೆ?
ಹಾಂ ರೀ.
ನಮ್ಮ ಈ ಕಡೆ ಭಾಗ ಮೇ 7ಕ್ಕೆ ಐತಿ. ಬೆಂಗಳೂರು ಕಡೆ ಯಾವಾಗಿತ್ತು?
ನಿನ್ನೆ ಐತೆ.
ನಿನ್ನೆ ಇತ್ತು. ನಿನ್ನೆ ಬೆಂಗಳೂರಲ್ಲಿ ಬರೀ 50% ಆಗಿದೆ ಓಟ್, 50 ಅಷ್ಟೇ. ನಾವೇನಂತ ಇದೀವಿ, ನಮ್ಮ ಚಿತ್ತ ಶತಕದತ್ತ 100% ಆಗ್ಬೇಕಂತ ನಮ್ದು ಅಪೇಕ್ಷೆ ಇದೆ. 50% ಆದ್ರೆ ಬಹಳ ಕಡಿಮೆ ಆಯ್ತು, 49, 50% ಆಗಿದೆ. ಸೊ ನಮ್ಮ ಬಾಗಲಕೋಟೆಯಲ್ಲಿ 70% ಆಗಿದೆ ಹೋದ ಸಾರಿ. ಸೊ 70% ಇದ್ರೂ ಕಡಿಮೆನೇ. ಇನ್ನು 30% ಜನ, 100ರಲ್ಲಿ 30 ಜನ ಇನ್ನೂ ಓಟ್ನಿಂದ ವಂಚಿತರಾಗ್ತಾ ಇದ್ದಾರೆ, ಓಟ್ ಹಾಕ್ತಾ ಇಲ್ಲ. ಹಲವಾರು ಕಾರಣ ಇರ್ಬೋದು. ಆ ಎಲ್ಲ ಕಾರಣಗಳನ್ನ ಬದಿಗೊತ್ತಿ ನಾವು ನಮ್ಮ ಪ್ರಾಮಾಣಿಕ ಪ್ರಯತ್ನ, ನಮ್ಮ ಹಕ್ಕನ್ನ, ನಮ್ಮ ಕರ್ತವ್ಯನ ನಾವು ಮಾಡಲೇಬೇಕು. ಅದಕ್ಕೋಸ್ಕರ ತಮಗೆ ಬಂದು ನಾವು ತಿಳುವಳಿಕೆ ಹೇಳ್ತಾ ಇದ್ದೀವಿ. ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಸಂವಿಧಾನದಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಕೆಲಸ ಏನ್ ನಮ್ಮ ಕರ್ತವ್ಯಗಳಿದಾವೆ, ಯಾವುದು ಯೋಜನೆಗಳು, ಕಾಯ್ದೆಗಳು, ನಾವಿಲ್ಲಿ ಬಂದು ನಾವು ಕೆಲಸ ಮಾಡ್ತಕ್ಕಂಥ ಅಧಿಕಾರಿ ವರ್ಗದವರು ಅಥವಾ ಯಾವುದೇ ಯೋಜನೆಗಳ ಅನುಷ್ಠಾನ ಆಗ್ಬೇಕಾದ್ರೆ ಸಂವಿಧಾನದಲ್ಲಿರ್ತಕ್ಕಂಥ ಈ ಎಲ್ಲ ನಮ್ಮ ಹಕ್ಕುಗಳು, ಕರ್ತವ್ಯಗಳಂತ ನಮ್ಮಲ್ಲಿ ಹೇಳಿದ್ದಾರೆ. ಆ ಹಕ್ಕು ಕರ್ತವ್ಯದಲ್ಲಿ ಇರ್ತಕ್ಕಂಥ ನಮ್ಮ ಯಾವುದು, ಈಗ ನಿಮ್ಮ ಮಕ್ಕಳು ಇರ್ತಾರೆ, ನಿಮ್ಮ ಮನೆಯಲ್ಲಿ ಓದ್ತಕ್ಕಂಥ ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ, ಅವರಿಗೆ ಶಿಕ್ಷಣ ಓದಕ್ ಕಳಿಸ್ತೀರಿ, ಶಾಲೆಗೆ ಕಳಿಸ್ತೀರಿ. ಯಾಕೆ ಕಳಿಸ್ತೀರಿ? ಅವ್ರಿಗೆ ಒಳ್ಳೆ ಶಿಕ್ಷಣ ತಗೋಬೇಕು, ಶಾನೆ ಆಗ್ಬೇಕು, ಮುಂದೆ ಮುಂದೆ ಒಳ್ಳೆ ಪದವಿ ತಗೋಬೇಕು. ದೊಡ್ಡವರಾದ್ಮೇಲೆ ಎಲ್ಲರ ಥರನ ಈಗ ಯಾವ ರೀತಿ ನೀವು ಕಷ್ಟಪಡ್ತಾ ಇದ್ದೀರಿ, ಈಗ ಬಂದು ಬಿಸಿಲಲ್ಲಿ ಹೋಗಿ ಕೆಲಸ ಮಾಡೋದು, ಇದು ತಪ್ಪಬೇಕು. ಅವರು ಬುದ್ಧಿವಂತರಾಗಿ ಒಳ್ಳೆ ಒಳ್ಳೆ ಅಧಿಕಾರ ಹುದ್ದೆ ಸಿಗಬೇಕು ಅನ್ನೋದು ಒಂದು ತಲೆಯಲ್ಲಿ ಇಟ್ಕೊಂಡು ಮಾಡ್ತೀರಿ. ಆ ಶಿಕ್ಷಣನೂ ಸಹ ಒಂದು ಮೂಲಭೂತ ಹಕ್ಕು, ಎಲ್ಲರಿಗೂ ನೀವು ಕೊಡಬೇಕು, ಅವರು ತಗೋಬೇಕು. ಆ ಹಕ್ಕುಗಳಲ್ಲಿ ನಾವೆಲ್ಲ ಈಗ ಹೇಳ್ತಾ ಹೋದ್ರೆ ಈ ಸಂವಿಧಾನದಲ್ಲಿರ್ತಕ್ಕಂಥ ಇನ್ನೊಂದು ಪ್ರಮುಖವಾದ ಹಕ್ಕು ನಮ್ಮ ಮತದಾನದ ಹಕ್ಕು.